Karunaada kirana, ನಾಡು ನುಡಿ ಸುದ್ದಿ ಸ್ವಾರಸ್ಯ.
ಗುಲ್ಬರ್ಗ ಸರಬರಾಜು ವಿದ್ಯುತ್ ಕಂಪ್ನಿ ವತಿಯಿಂದ ಆ, ಮಾನ್ಯ ಪ್ರಧಾನ ವ್ಯವ- ವ್ಯವಸ್ಥಾಪಕರು ಮತ್ತು ನಮ್ಮ ಡಿ ಟಿ ಸರ್ ಆದೇಶದಂತೆ ಆ, ನಮ್ಮ ವಿದ್ಯುತ್ ಗ್ರಾಹಕರಿಗೆ ಒಂದು ನಿಖರವಾದ ವಿದ್ಯುತ್ ಬಿಲ್ ಒಂದು ಸರಿಯಾದ ಸಮಯದಲ್ಲಿ ಕೊಡ್ಬೇಕಂತಂದು ಆದೇಶ ಮಾಡಿದ್ರು. ಅದ್ರ ಸಲುವಾಗಿ ಇದಕ್ಕಿಂತ ಮುಂಚೆ ನಾವೆಲ್ಲ ನಮ್ಮ ಗ್ರಾಮ ವಿದ್ಯುತ್ ಪ್ರತಿನಿಧಿಗಳು ಮತ್ತು ನಮ್ಮ ಮೀಟರ್ ರೀಡರ್ಗಳು ಆ, ವಿದ್ಯುತ್ ಸ್ಥಾವರದ ಹತ್ರ ಬಂದು ಮೀಟ್ರ್ ಬಂದು ಮ್ಯಾನುವಲಿ ನೋಡಿ ರೀಡಿಂಗ್ ಕೊಡ್ತಿದ್ರು. ಇದರಿಂದ ಕೆಲವೊಂದು ಸರ್ತಿ ಕಣ್ತಪ್ಪಿನಿಂದ ಹೆಚ್ಚು ಕಮ್ಮಿ ಬಿಲ್ ಹೋಗ್ತಿತ್ತು. ಆ ತಪ್ಪುಗಳಾಗಬಾರ್ದು ಅಂದ್ಬಿಟ್ಟು ಒಂದು ಬ್ಲೂಟೂತ್ ಡಿವೈಸ್ ಕೊಟ್ಟಿದ್ದಾರೆ, ಪ್ರೋಬ್ ರೀಡಿಂಗ್ ಅಂತೀವಿ. ಇದನ್ನ ನಾವು ಮೀಟ್ರಿಗೆ ಫಿಕ್ಸ್ ಮಾಡಿದ್ರೆ ಮೀಟ್ರಲ್ಲಿ ಏನು ರೀಡಿಂಗ್ ಇದೆ ಅಲ್ಲ, ಆಟೋಮೆಟಿಕ್ ಆಗಿ ನಮ್ಮ ಪ್ರಿಂಟ್ರಿಗೆ ಬರುತ್ತೆ ಮೊಬೈಲ್ಗೆ. ಅದರಿಂದ ಬಿಲ್ ಜನರೇಟ್ ಆಗಿ ಗ್ರಾಹಕರಿಗೆ ಒಂದು ನಿಖರವಾದ ಒಂದು ಕರೆಕ್ಟಾಗಿ ಏನು ರೀಡಿಂಗ್ ಇದೆ ಅಲ್ಲ, ಅದ್ರ ಪ್ರಕಾರ ಬಿಲ್ ಆಗುತ್ತೆ. ಇದರಿಂದ ಬಿಲ್ಗಳಲ್ಲಿ ದೋಷ ಇರೋ ಇದರಿಂದ ವಿದ್ಯುತ್ ಗ್ರಾಹಕರಿಗೆ ಆಗುವ ತೊಂದರೆಗಳು ತಪ್ಪುತ್ತೆ. ಆಮೇಲೆ ಕಂಪ್ನಿಗೂ ಒಂದು ಒಳ್ಳೆಯ ಆದಾಯ ಥರ ಉ- ಉದ್ದೇಶ ಇಟ್ಕೊಂಡು ಈ ಆ, ಹೊಸ ಡಿವೈಸ್ ನಮ್ಗೆ ಕೊಟ್ಟಿದ್ದಾರೆ. ಆ, ಮತ್ತೆ ಇವತ್ತು ಕಮಲಾಪುರ ಉಪ ಉಪವಿಭಾಗದಲ್ಲಿ ಇರೋ ಎಲ್ಲ ಆ, ಸ್ಥಾವರಗಳು, ವಿದ್ಯುತ್ ಸ್ಥಾವರಗಳಿಗೂ ಈ ಡಿವೈಸ್ ಮುಖಾಂತರ ನಾವು ಬಿಲ್ ನೋ ನೀಡಕ್ಕೆ ಇವತ್ತು, ಆ, ಇಲ್ಲಿಗೆ ಡೆಮೋ ತೊಗೊಂಡು ಬಂದಿದ್ವಿ. ನೋಡ್ತಾ ಇದ್ವಿ, ಕರೆಕ್ಟಾಗಿ ಬಿಲ್ ಬರ್ತಾ ಇದೆ.
ಸರ್, ಇದು ಯಾವ ಥರ ಆಪ್ರೇಟ್ ಮಾಡೋದು ಅಂದ್ರೆ ಬಿಲ್ ತೆಗಿಬೇಕಾದ್ರೆ ಏನೆಲ್ಲ ಪ್ರೊಸೆಸ್ ಮಾಡಿ?
ಸರ್, ಇದು ಒಂದು ಇಲ್ಲ, ಇದು ಒಂದು ಡಿವೈಸ್ ಇದೆ sir, optical Bluetooth probe reading device ಇದೆ. ಇದನ್ನ ಮೀಟ್ರ್ ಹತ್ರ ಹೋಗಿ ನಾವು ಫಿಕ್ಸ್ ಮಾಡಬೇಕು. ಫಿಕ್ಸ್ ಮಾಡಿದ್ಮೇಲೆ ಈ ಮೊಬೈಲಲ್ಲಿ ಬ್ಲೂಟೂತ್ ಕನೆಕ್ಟ್ ಮಾಡಿದಾಗ ಇಲ್ಲಿ ರೀಡಿಂಗ್ ಆಟೋಮೆಟಿಕ್ ಆಗಿ ಫೆಚ್ ಆಗುತ್ತೆ. ನಾವು ಇದು ಮ್ಯಾನುವಲಿ ಏನೂ ಮಾಡಂಗಿಲ್ಲ. ಆ ಮೀಟ್ರಲ್ಲಿ ಏನು ರೀಡಿಂಗ್ ಇದೆ ಇದರಲ್ಲಿ ಡಿಸ್ಪ್ಲೇ ಆಗುತ್ತೆ. ಇಲ್ಲಿ ನಾವು ಕ್ಲಿಕ್ ಮಾಡಿದ್ರೆ ಒಂದು ಬಿಲ್ ಪ್ರಿಂಟ್ ಆಗುತ್ತೆ.
ಹಳೇದಕ್ಕೂ ಇದಕ್ಕೂ ಏನು ವ್ಯತ್ಯಾಸ?
ಹಳೇದ್ರಲ್ಲಿ ಕಣ್ತಪ್ಪಿನಿಂದ ಕೆಲವೊಂದು ಸರ್ತಿ ಡಿಜಿಟ್ ಹೆಚ್ಚು ಕಮ್ಮಿ ಹೆಚ್ಚು ಕಮ್ಮಿ ಕೊಡೋ ಚಾನ್ಸಸ್ ಇರುತ್ತೆ. ಇದರಿಂದ ಏನಾಗ್ತವ, ಬಿಲ್ ತಪ್ಪಾಗೋ ಚಾನ್ಸ್ ಇರುತ್ತೆ. ಇವಾಗ ಈ ಡಿವೈಸ್ ತಂದ್ರಿಂದ ಯಾವುದೂ ತಪ್ಪಾಗಲ್ಲ. ಕರೆಕ್ಟಾಗಿ ಏನು ರೀಡಿಂಗ್ ಇದೆ ಅಲ್ಲ, ಅದ್ರ ಪ್ರಕಾರ ಬಿಲ್ ಕೊಡ್ಬೋದು ಗ್ರಾಹಕರಿಗೆ.
ಸೊ ಈ ಈ ಥರ ಬಿಲ್ಲಿಂಗ್ ಯಾವಾಗಿಂದ ಸ್ಟಾರ್ಟ್ ಮಾಡಬೇಕು?
ಸರ್, ನಮಗೆ ನಿನ್ನೆ ಆ, ಆದೇಶ ನೀಡಿದ್ರು. ಈ ತಿಂಗಳಿಂದ, ಆ, ಜುಲೈ ತಿಂಗಳಿಂದ ಪ್ರತಿ ಗ್ರಾಹಕರಿಗೂ ಈ ಡಿವೈಸ್ ಮುಖಾಂತರನೇ ಬಿಲ್ ನೀಡಕ್ಕೆ ಆದೇಶ ಮಾಡಿದ್ದಾರೆ. ಆ, ನಾವು ಇಲ್ಲಿ ಟ್ರಯಲ್ ನೋಡ್ತಾ ಇದೀವಿ, ಹೇಗೆ ವರ್ಕ್ ಆಗ್ತಾ ಇದೆ. ಆಮೇಲೆ ನಮ್ಮ ಜಿ ವಿ ಪಿಗಳಿಗಾಗಲಿ ಮೀಟರ್ ರೀಡರ್ಗಾಗಲಿ ಇದ್ರ ಬಗ್ಗೆ ಆ, ಮಾಹಿತಿ ಇರಲಿಲ್ಲ. ಒಂದು ಡೆಮೋ ನೋಡಿ ಕೊಡ್ತಾ ಇದೀವಿ.
Karunaada kirana, ನಾಡು ನುಡಿ ಸುದ್ದಿ ಸ್ವಾರಸ್ಯ.